ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, welcome back to my channel. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡಕತ್ತೀನಿ ನೋಡ್ರಿ. ಸ್ವಲ್ಪ ಲೇಟಾಗಿನ ಸ್ಲಾ ಸ್ಟಾರ್ಟ್ ಮಾಡಕತ್ತೀನಿ ಇವತ್ತಿನ ವ್ಲಾಗ್. ಯಾಕಂದ್ರೆ ಹೇಳೋದು ಒಂದು ಸ್ವಲ್ಪ ಲೇಟ್ ಆಯ್ತು. ಆ ಲೇಟ್ ಅಂದರೆ ಲೇಟಾಗಿ ಎದ್ವಿ ಅಂದರೆ ಎಲ್ಲ ಕೆಲಸನೂ ಲೇಟ್ ಲೇಟ್ ಆಗಂತ ಹೋಗ್ತದೆ ನೋಡ್ರಿ. ಹೀಗಾಗಿ ಆರಾಮಾಗಿ ವ್ಲಾಗ್ ಶುರು ಮಾಡಿದ್ರೆ ಆಯ್ತು, ಜಾಸ್ತಿ ಏನು ಶೇರ್ ಮಾಡ್ಕೊಳ್ಳೋದಂತೂ ಇರಲಿಲ್ಲ. ಯಾಕಂದ್ರೆ ಪ್ಯಾಟೀಸಿಂದ ಒಂದು ಸ್ವಲ್ಪ ಪಲ್ಯನೂ ಹುರ್ಕೊಂಡಿದ್ದು, ಸ್ವಲ್ಪ ಹೂರಣ ಅದು ಇದು ಇತ್ತಲ್ಲ, ಆರಾಮಾಗಿ ಇವತ್ತು ರೆಸ್ಟ್ ಮಾಡಿ ಇದ್ದಿದ್ದನ್ನು ಮುಗಿಸಿದ್ರಾತು ಅಂತಂದು ಹೇಳಿ ನಾನು ವ್ಲಾಗ್ ಲೇಟಾಗಿನ ಶುರು ಮಾಡಿದೆ. ಬೆಳಗ್ಗೆ ಎದ್ದ ತಕ್ಷಣ ಮತ್ತು ಮಾರ್ನಿಂಗ್ ರೂಟೀನ್ ಅಂತೂ ಇದ್ದೇ ಇರ್ತೈತಲ್ರಿ. ಎಲ್ಲ ಮುಗಿಸ್ಕೊಂಡು ತಿಂಡಿ ಅದೆಲ್ಲ ಮುಗಿಸ್ಕೊಂಡು ಮಂಡಕ್ಕಿ ಮಾಡಿದ್ದೆ. ಆ್ಯಕ್ಚುಲಿ ತೋಸಿದ ಮಂಡಕ್ಕಿ ಮಾಡಿದ್ದೆ ನಮ್ಮ ಮನ್ಯಾಗ. ಫೇವ್ರೇಟ್ ಅಂದ್ರೆ ಫೇವ್ರೇಟ್ ರೀ, ಎಲ್ಲ ಯಾವಾಗ ಮಾಡಿಕೊಟ್ರು ತಿಂತಾರೆ. ಒಂದು ಸ್ವಲ್ಪ ಬದ್ನೆಕಾಯಿ ಪಲ್ಯನೂ ಮಾಡಿದ್ದೆ. ಹೀಗಾಗಿ ಆರಾಮಾಗಿ ವ್ಲಾಗು ಶುರು ಮಾಡಕತ್ತೀನಿ. ಇನ್ನು ನಿನ್ನೆ ಬಣ್ಣ ಅದು ಅಂದ್ರೆ ಒಂದು ಸ್ವಲ್ಪ ಲೇಟನ ಆತಲ್ರಿ. ಆಮೇಲೆ ಸ್ವಲ್ಪ ಎಕ್ಸ್ಟ್ರಾ ಕೆಲಸ ಏನಾದರೂ ಮಾಡ್ಕೊಂಡು ಮಾಡೋಕೆ ಶುರು ಮಾಡಿದ್ವಿ ಅಂದ್ರೆ ಟಯರ್ಡ್ ಅನ್ನಿಸ್ಬಿಡ್ತೈತಿ. ಆಮೇಲೆ ಫುಲ್ ಡೇ ಒಂದು ಸ್ವಲ್ಪ ಡ್ಯಾನ್ಸು ಅದು ಇದು ಬಣ್ಣ ಅಂತಂದ್ರೆ ಎಲ್ಲ ಸ್ನಾನ ಮಾಡೋದು ಎಲ್ಲ ಮತ್ತು ಕ್ಲೀನಿಂಗ್ ಮಾಡೋದು, ಫುಲ್ ಪ್ಯಾಸೇಜ್ ಎಲ್ಲ ರಾಡಿ ಆಗ್ಬಿಟ್ಟೈತಿ ರೀ. ಖರೆ ಹೇಳ್ಬೇಕಂದ್ರೆ ನಮ್ಮ ಸಿದ್ದು ಎಲ್ಲ ಗಾರ್ಡನ್ ಎಲ್ಲ ನೀವು ನೋಡಿರ್ಬೇಕಲ್ಲ, ಆಟ ಆಡಕತ್ತಿದ್ದೆಲ್ಲ ನೋಡಿರಲ್ಲ. ಸೊ ಅಲ್ಲೆಲ್ಲ ಹಂಗೆ ಕಾಲಿಂದ ಬರೋದು, ಹುಡುಗರೆಲ್ಲ ಬಣ್ಣ ಹಚ್ಚೋದು, ನೀರು ಒಯ್ಯೋದು, ಏನೇನೋ ಮಾಡೋದು, ಮ್ಯಾಲೆ ಹೋಗೋದು ಕೆಳಗೆ ಹೋಗೋದು. ಯಾಕಂದರೆ ನಮ್ಮದು ಫಸ್ಟ್ ಫ್ಲೋರ್ ಆಕತ್ತಲ್ಲ, ಹೀಗಾಗಿ ಜಾಸ್ತಿ ಓಡಾಟನ ಆಕತಿ. ಆಮೇಲೆ ಫುಲ್ ಪ್ಯಾಸೇಜ್ ಎಲ್ಲ ಗಲೀಜು ಮಾಡಿಬಿಟ್ಟಿದೆ. ಸೊ ಎಲ್ಲ ಒಂದು ಕಡೆಯಿಂದ ಕ್ಲೀನ್ ಮಾಡ್ಕೊಂಡು ಬರೋರಾಗ ಅಂದ್ರೆ ಕ್ಲೀನಿಂಗ್ ಕೆಲಸ ಕೆಲಸನ ಜಾಸ್ತಿ ಆಯ್ತು. ಮತ್ತು ನಾವೇನು ಬಣ್ಣ ಆಡಿರ್ತೀವಲ್ಲ, ಹೆಚ್ಚಾಗಿ ನಾನು ಸಿದ್ದು ಏನು ಬಟ್ಟೆ ಕೊಟ್ಟು ಹಾಕ್ಕೊಂಡಿರ್ತಾನಲ್ಲ ಅವ್ನು ಮತ್ತು ನಾವು ವಾಪಸ್ ಹಾಕ್ಕೊಳಂಗಿಲ್ಲ. ಬಣ್ಣ ಆಡಿದ್ಮೇಲೆ ಅದನ್ನ ಅವನ್ನ ಡಸ್ಟ್ಬಿನ್ಗೆ ಹಾಕ್ಬಿಡ್ತೀನಿ ನಾನು. ಹೀಗಾಗಿ ಅವನ್ನೆಲ್ಲ ತೆಗೆಯೋದು ಎಲ್ಲ ಗ್ಯಾಲ್ರಿಲೂ ಎಲ್ಲ ಗ್ಯಾಲ್ರಿ ಎಲ್ಲ ಸೊ ಬಾಲ್ಕನಿ ಐತಲ್ರಿ ಎಲ್ಲ ಅದನ್ನೂ ಕ್ಲೀನ್ ಮಾಡ್ಕೊಳ್ಳೋಷ್ಟೊತ್ತಿಗೆ ಅಂದ್ರೆ ಲೇಟನ ಆಗಿಬಿಡ್ತದೆ ನನಗೆ. ಹೀಗಾಗಿ ಎಲ್ಲ ಕೆಲಸನೂ ಲೇಟ್ ಆಗಕತ್ತ ನೋಡ್ರಿ. ಇನ್ನು ಮೇನ್ ಅಂದ್ರೆ ನಿನ್ನೆ ಎಕ್ಸ್ಪೀರಿಯನ್ಸ್ ಬಗ್ಗೆ ನಾನು ಹೇಳ್ಬೇಕಂತಂದ್ರೆ ಮಸ್ತ್ ಅಂದ್ರೆ ಮಸ್ತ್ ಐತ್ರಿ. ಖರೆ ಹೇಳ್ಬೇಕಂದ್ರೆ ವಂಡರ್ಫುಲ್ ಎಕ್ಸ್ಪೀರಿಯನ್ಸ್ ಇತ್ತು ಅಂತಲೇ ಹೇಳ್ಬೋದು ನನ್ನ ಇದಕ್ಕೆ. ಯಾಕಂದ್ರೆ ಸ್ಟಾಲು ನಾವು ಭಾಳ ಜನ ಏನು ಹಚ್ಚಿದ್ದಿಲ್ಲ ಅಂತ ಹೇಳಿದ್ನಲ್ಲ ನಾನು ನಿನ್ನೆ ವ್ಲಾಗ್ನಾಗೆ ಮೊನ್ನೆ ವ್ಲಾಗ್ನಾಗೂ ಹೇಳ್ಕೊಂತ ಬಂದೀನಿ. ಒಂದು ಎರಡು ಮೂರು ಜನ ಅಷ್ಟೇ ಹಚ್ಚಿದ್ರು. ಯಾಕಂದ್ರೆ ಏನಾಗ್ತತಿ ಅಂದ್ರೆ ನಾವೀಗ ಏನಾದರೂ ಮಾಡ್ಕೊಂಡು ಹೋದ್ವಿ, ಸಪೋಸ್ ಏನೋ ನಾವು ಮಾಡ್ಕೊಂಡು ಹೋಗ್ತೀವಿ ಅಂದ್ರೆ ನಮಗಷ್ಟು ಎಂಜಾಯ್ ಮಾಡೋಕ್ಕೂ ಟೈಮ್ ಸಿಗಂಗಿಲ್ಲ ನೋಡ್ರಿ. ಆಮೇಲೆ ನಾವಲ್ಲೇ ಬಂದು ತೊಗೊಳ್ತಿರ್ತಾರೆ, ಎಲ್ ಎಲ್ಲರಿಗೂ ಒಂದೇ ಟೈಮ ತೊಗೊಂಡ್ರು ಅಂದರೂ ಬಟ್ ನಿಂದಿರ್ಬೇಕಾಕತ್ತಲ್ಲ ಅಲ್ಲಿ. ಹೀಗಾಗಿ ಹುಡುಗರು ಕೇಳಂಗಿಲ್ಲ, ತಿನ್ನೋದು ಒಯ್ದ್ವಿ ಅಂತಂದ್ರೆ ಕೇಳಂಗಿಲ್ಲ ಹುಡುಗರು. ಸೊ ಹಂಗೆ ಆಕತಿ. ಸೊ ಅವಾಗ ಏನಾತಂದ್ರೆ ಹಂಗೆ ಒಂದು ಸ್ವಲ್ಪ ಫಸ್ಟಿಗೆ ನಾವು ಹನ್ನೊಂದು ಮುಕ್ಕಾಲು ಹಿಂಗೆ ಹೋಗಿ ಹನ್ನೆರಡು ಗಂಟೆನೇ ಆತ್ರಿ ಹೆಚ್ಚು ಕಮ್ಮಿ ಎಲ್ಲರೂ ಬರೋಷ್ಟೊತ್ತಿಗೆ ಅಂದ್ರೆ. ಸೊ ಎಲ್ಲರೂ ಹೋಗಿ ಒಂದು ಸ್ವಲ್ಪ ಎಲ್ಲ ಆಟ ಆಡಿ ಮತ್ತು ಒಂದು ಗಂಟೆಗೆ ನಾನು ಒಂದು ತಾಸು ಒಂದು ಕಾಲು ತಾಸು ನಾವು ಬಣ್ಣ ಎಲ್ಲ ಆಟ ಆಡಿ ಒಂದು ಸ್ವಲ್ಪ ವೀಡಿಯೋ ಶೂಟ್ ಅದು. ಜಾಸ್ತಿ ಏನು ಅಂತಂದ್ರೆ ನಾನು ಆ್ಯಕ್ಚುಲಿ ನಾನು ಮೊಬೈಲ್ನು ತೊಗೊಂಡು ಹೋಗಿದ್ದಿಲ್ಲ ಫಸ್ಟ್ ಟೈಮು ಕೆಳಗಡೆ ಹೋದ್ನಲ್ರಿ ಅವಾಗ. ಯಾಕಂದರೆ ಸುಮ್ಮನೆ ರಿಸ್ಕು ಅಂತಂದು ಹೇಳಿ ನಾನು ಒಂದಿಷ್ಟು ದೂರಿಂದ ಒಂದೆರಡು ಕ್ಲಿಪ್ಸ್ ಅಷ್ಟು ತೊಗೊಂಡು ಮತ್ತು ನಾನು ಇಟ್ಬಿಟ್ಟಿದ್ದೆ. ಯಾಕಂದ್ರೆ ಸುಮ್ಮನೆ ನೀರು ಹಾಕ್ತಾರೆ ಮ ಬಣ್ಣ ಅದು ಇದು, ಆಮೇಲೆ ಇಡೋದು ಇದು ಹೀಗಾಗಿ ನಾನು ಆ್ಯಕ್ಚುಲಿ ನಾನು ಮೊಬೈಲೇ ತೊಗೊಂಡು ಹೋಗಿದ್ದಿಲ್ಲ, ಮತ್ತು ಭಾಳಷ್ಟು ಜನ ತೊಗೊಂಡು ಬಂದಿದ್ದಿಲ್ಲ. ಯಾರು ಒಂದು ಎರಡು ಮೂರು ತೊಗೊಂಬಂದು ಎರಡು ಮೂರು ಜನ ತೊಗೊಂಡು ಬಂದಿದ್ರಲ್ಲ, ಅವರು ಒಂದು ಸ್ವಲ್ಪ ವಿಡಿಯೋ ಕ್ಲಿಪ್ಸ್ ತೊಗೊಂಡಿದ್ರು. ಅದು ಹಿಂಗೆ ಶಾರ್ಟ್ ವಿಡಿಯೋ ತೊಗೊಂಬಿಟ್ರಂದ್ರೆ ನಮ್ಗೆ ಬ್ಲಾಗ್ನಾಗೆ ಆ್ಯಡ್ ಮಾಡೋಕ್ಕೂ ಇದಾಗ್ತದಲ್ಲ ರೀ. ಹಿಂಗಾಗಿ ಒಂದು ಎರಡು ಶಾರ್ಟ್ ವಿಡಿಯೋನು ಶೇರ್ ಮಾಡ್ಕೊಂಡು ನಾನು ಅವನ್ನ. ಸೊ ನಮ್ಮ ಸಲುವಾಗಿ ಎಲ್ಲರೂ ತೊಗೊಂಡಿದ್ರು. ಆ್ಯಕ್ಚುಲಿ ನನಗೆ ಕೇಳಾಕತ್ತಿದ್ರು, ನೀವು ವಿಡಿಯೋ ಶೂಟ್ ಮಾಡೋಕ್ಕೆ ಬ್ಲಾಗ್ ಶೂಟ್ ಮಾಡೋಕ್ಕೆ ಮೊಬೈಲೇ ತಂದಿಲ್ಲಲ್ಲ ಅಂತಂದೇಳಿ. ನೆಕ್ಸ್ಟ್ ನಾನು ಮತ್ತೆ ಮ್ಯಾಲೆ ಬಂದು ಪ್ಯಾಟೀಸ್ ಇದೆಲ್ಲ ಒಯ್ಬೇಕಿತ್ತಲ್ಲ ರೀ, ಯಾಕಂದರೆ ಬೆಳಗ್ಗೆ ಒಂದು ಸ್ವಲ್ಪ ಇಲ್ಲಿ ಪ್ಯಾಟೀಸ್ ಮಾಡೋದೆಲ್ಲ ತಗೋ ಶೇರ್ ಮಾಡ್ಕೋಬೇಕಿತ್ತು. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಂಗೆ ಏನೂ ತೋರ್ಸೋಕ್ಕೂ ಆಗಲಿಲ್ಲ, ಹಂಗೆ ಆಗ್ಬಿಡ್ತು. ಸುಮಾರು ಒಂದು ಐವತ್ತು ಕೆಳಗನೆ ಒಯ್ದೀನಿ. ಮತ್ತು ಆಮೇಲೆ ಬಿಸಿ ಬಿಸಿ ತಿನ್ನೋರು ಬೇರೆ ಒಂದು ಒಂದಿಷ್ಟು ಜನರಿಗೆ ಕೊಟ್ಟಿನಿ. ಆಮೇಲೆ ಮತ್ತೆ ಕೊಟ್ಟು ಕಳಿಸು ಅಂತ ಹೇಳಿದವರು ಭಾಳ ಇದ್ದರು. ಸೊ ಹೀಗಾಗಿ ಹೊಸ ಕಡ್ಮೆ ಕಡೆ ಅಂದ್ರೆ ಒಂದು ಎಪ್ಪತ್ತು, ನಮ್ಮ ಮನೆಗೆಲ್ಲ ಹಿಡಿದಂದ್ರೆ ಒಂದು ಎಪ್ಪತ್ತರಿಂದ ಎಪ್ಪತ್ತೈದು ಪ್ಯಾಟೀಸ್ ಮಾಡ್ದಂಗೆ ಆಗೈತೆ. ನಾನು ನಿನ್ನೆ ಕೆಳಗೆ ಐವತ್ತು ತೊಗೊಂಡು ಹೋಗಿದ್ದೆ ನಾನು, ಅಂದ್ರೆ ಐವತ್ತು ಪ್ಲೇಟ್. ಸೊ ಹೀಗಾಗಿ ಒಂದು ಸ್ವಲ್ಪ ನನಗೆ ಬೆಳಗ್ಗೆ ಅಂತೂ ನಿಮ್ಮ ನಿನ್ನೆಂತೂ ಫುಲ್ ಬ್ಯುಸಿನೇ ಇದ್ದೆ. ಹೀಗಾಗಿ ನಾನು ಕೆಳಗಿನ ವಿಡಿಯೋಕ್ಕೆ ಏನೋ ಅಷ್ಟು ಜಾಸ್ತಿ ಏನೂ ಇದು ಮಾಡೋಕ್ಕಾಗಲಿಲ್ಲ. ಆಮೇಲೆ ಇನ್ನೊಂದು ಏನಂದ್ರೆ, ನಾನು ಈಗ ಪ್ಯಾಟೀಸ್ ಕೊಡೋಕಂತಂದ್ರೆ ಅವರು ಯಾರೂ ಮೊಬೈಲ್ ತಂದಿದ್ದಿಲ್ಲ, ಕ್ಯಾಶ್ ಇಟ್ಕೊಂಬಂದಿದ್ದಿಲ್ಲ. ಹೆಂಗಾಗುತ್ತಲ್ಲ ರೀ, ಈಗ ಹೋಳಿ ಆಟ ಆಡಕತ್ತೀವಿ ಅಂತಂದ್ರೆ ಹೆಣ್ಮಕ್ಳು ಎಲ್ಲರೂ ಆಮೇಲೆ ಮಾಡ್ತೀವಿ ಆಮೇಲೆ ಮಾಡ್ತೀವಿ. ನಾನು ಆಮೇಲೆ ಮೊಬೈಲ್ ಒಯ್ದಿದ್ದೆ. ಸೊ ಅವಾಗ ಏನಾಕತ್ತೆ ಅಂದ್ರೆ ನಾನು ಅವಾಗೆ ಸುನೀತನ ಕೈಯಾಗ ಕೊಟ್ಟು ಯಾರ್ಯಾರೆಲ್ಲ ತೊಗೊಂಡು ಹೋಗಿದ್ರಲ್ಲ ಟೈಪ್ ಮಾಡಿಸ್ಕೊಂಡು ಹಾಗೆಲ್ಲ ಮಾಡಿ ಏನೋ ಮ್ಯಾನೇಜ್ ಮಾಡಿ ಬಂದೆ ನಾನು. ಆಮೇಲೆ ಎಲ್ಲ ಹೇಗಂದ್ರೆ ನಮ್ಮ ಫ್ರೆಂಡ್ಸ್ ಎಲ್ಲ ಹೀಗಾಗಿ ಆಮೇಲೆ ಭಾಳ ಅಂದ್ರೆ ಭಾಳ ಇಷ್ಟಪಡ್ತಾರೆ. ಖರೆ ಹೇಳ್ಬೇಕಂದ್ರೆ ನಾನು ಮಾಡೋ ಒಂದಿಷ್ಟು ಸ್ನ್ಯಾಕ್ಸ್ ಅಂತೂ ಭಾಳ ಖರೆ ಹೇಳ್ಬೇಕಂದ್ರೆ ಈ ಸ ಪ್ಯಾಟೀಸ್ ಇತ್ತು, ಮತ್ತು ಇಡ್ಲಿ ಚಟ್ನಿ ಒಬ್ಳು ಮಾಡಿದ್ಲು, ಚಹಾ ಇತ್ತು, ಆಮೇಲೆ ಲಸ್ಸಿ ಇತ್ತು, ಜ್ಯೂಸ್ ಇತ್ತು, ಇಷ್ಟ ಇತ್ತು. ನಾವು ಇಷ್ಟ ಸ್ಟಾಲ್ ಇಟ್ಟಿದ್ವಿ. ಯಾಕಂದರೆ ಸ್ನ್ಯಾಕ್ಸ್ ಅಂದ್ರೆ ಈಗ ಬಣ್ಣ ಆಟ ಆಡೋದನ್ನ ಕಾಲೆಲ್ಲ ಗ ಕೈ ಸ್ವಲ್ಪ ಎಲ್ಲ ಗಲೀಜು ಆಗ್ಬಿಡ್ತಾವಲ್ರಿ, ಎಲ್ಲ ತೊಳ್ಕೊಳ್ಳೋದು ಮಾಡ್ಕೊಳ್ಳೋದು ಏನೂ ಆಗಂಗಿಲ್ಲ. ಹೀಗಾಗಿ ಒಂಥರ ಎಂಜಾಯ್ ಮಾಡ್ತಿರ್ತಾರಲ್ಲ ಎಲ್ಲರೂ. ಹೀಗಾಗಿ ಬೇಡ ಪೇಪರ್ನ ಜಸ್ಟ್ ಹಿಂಗೆ ತಿಂದು ಇದು ಆಗಂಗೆ ತಗೋ ಅಂಥ ಸ್ನ್ಯಾಕ್ಸ್ ಇಡೋಣ ಅಂತಂದು ಹೇಳೇ ಮಾತಾಡಿದ್ವಲ್ಲ. ಹೀಗಾಗಿ ಇಡ್ಲಿ ಚಟ್ನಿ ಅಂದ್ರೆ ಯಾಕಂದ್ರೆ ಅದು ಸ್ವಲ್ಪ ಇಡ್ಲಿ ಎಲ್ಲ ಕೈಗೆ ಹತ್ತತ್ತಲ್ಲ ರೀ, ಪ್ಯಾಟೀಸ್ ಆತಂದ್ರೆ ನಾವು ಟಿಶ್ಯೂ ಪೇಪರ್ನಾಗ ಹಿಂಗೆ ಇಟ್ಕೊಂಡು ಆರಾಮಾಗಿ ತಿಂದು ಒಗಿಬೋದು. ಸೊ ಹೀಗಾಗಿ ನಾನು ಪ್ಯಾಟೀಸನ್ನು ಇಟ್ಕೊಂಡಿದ್ದೆ. ಆಮೇಲೆ ಇನ್ನೊಬ್ಳು ನಾನು ಚಟ್ನಿ ಇಡ್ಲಿ ಚಟ್ನಿ ಮಾಡ್ತೀನಿ ಅಂತ ಹೇಳಿದ್ಲು. ಸೊ ಅವಳು ಇಡ್ಲಿ ಚಟ್ನಿ ಚೆನ್ನಾಗಿ ಮಾಡಿದ್ಲು, ಮಸ್ತ್ ಅಂದ್ರೆ ಮಸ್ತ್ ಆತು ನೋಡಿರಿ. ಖರೆ ಹೇಳ್ಬೇಕಂದ್ರೆ ನಾನು ಒಂದು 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 ಕಾಲಿಗೆನ ಮೇಲೆ ಬಂದು ತೊಗೊಂಡು ಹೋದೆ, ಆದ್ರೆ ಖಾಲಿ ಆಗಿದ್ದು ಐದೇ ಐದು ನಿಮಿಷದಾಗನ ಖಾಲಿ ಆಯ್ತು ನೋಡ್ರಿ. ನಾನು ಒಯ್ದು ಹಿಂಗಿದ್ದ ತಕ್ಷಣ ಮುಕ್ರ ಮಟನ ಬಿಂದು ಎಲ್ಲನೂ ಒಯ್ದುಬಿಟ್ರು. ಅದು ಒಂದು ನಿಜ ಹೇಳ್ಬೇಕಂದ್ರೆ ಖುಷಿ ಅಂದ್ರೆ ಖುಷಿ. ಐದು ನಿಮಿಷದಾಗ ಐವತ್ತು ಪ್ಯಾಟೀಸ್ ಮಾರೇ ನಾನು ಮಾರ್ಕೊಂಬಂದಂಗೆ ಆತು ನನಗೆ ಅಷ್ಟು. ಅಂದ್ರೆ ಫಸ್ಟೇ ಎಲ್ಲರಿಗೂ ಗೊತ್ತಿತ್ತಲ್ಲ, ನಾವು ಗ್ರೂಪ್ನಾಗ ಶೇರ್ ಮಾಡ್ಕೊಂಡಿದ್ದೆ ಹಿಂಗೆ ಪ್ಯಾಟೀಸ್ ಮಾಡ್ತೀವಿ, ಪ್ಯಾಟೀಸ್ ಐತಿ ಅಂತ. ಸೊ ಬ್ರೆ ಈ ಥರ ಸ್ನ್ಯಾಕ್ಸ್ ಆ ಟೈಮ್ನಾಗೆಲ್ಲ ಇಷ್ಟಪಡ್ತಾರಲ್ಲ, ಹೀಗಾಗಿ ಐದು ನಿಮಿಷದಾಗ ಐವತ್ತು ಐವತ್ತು ಪ್ಯಾಟೀಸ್ ಖಾಲಿ ಅಂತಂದ್ರೆ ನಿಜವಾಗ್ಲೂ ನಾನು ಖುಷಿಯಾಗೇ ಆ ಹತ್ತು ಹತ್ತು ನಿಮಿಷಕ್ಕೆ ನಾನು ಮತ್ತೆ ಮೇಲೆ ಬಂದು ಡಬ ಎಲ್ಲ ಇಟ್ಟು ಆಮೇಲೆ ಮತ್ತೆ ಕೆಳಗಡೆ ಹೋದೆ. ಹೀಗೆಲ್ಲ ಆತು ನೋಡ್ರಿ. ನಿನ್ನೆ ಖರೆ ಹೇಳ್ಬೇಕಂದ್ರೆ ಮಸ್ತ್ ಅಂದ್ರೆ ಮಸ್ತ್ ಎಕ್ಸ್ಪೀರಿಯೆನ್ಸ್ ಇತ್ತು ನನಗೆ. ಆ್ಯಕ್ಚುಲಿ ನಾನು ಸುಮಾರು ಸತಿ ಇಷ್ಟು ಈ ಥರ ಫುಡ್ ಸ್ಟಾಲ್ ಮಾಡೇ ಮಾಡೀನಿ. ಸೊ ಒಂದೊಂದು ಸತಿ ಏನಾಗತ್ತೆ ನಿಂದಿರ್ಬೇಕಾಗತ್ತೆ, ಫುಲ್ ಮಾಡಿ ಒಯ್ ಮಾಡ್ಕೊಂಡು ಒಯ್ದಿರ್ತೀವಲ್ಲ ಅದು ಖಾಲಿ ಆಗತ್ತೆ ಖಾಲಿ. ನಾನು ಹೆಚ್ಚಾಗಿ ಇಲ್ಲಿ ಫುಡ್ ಸ್ಟಾಲ್ ಹಚ್ಚಿದಾಗ ಅಷ್ಟೊಂದು ಕಾಯುವಂಥ ನಿಂದ್ರುವಂಥ ಒಂದು ಫಸ್ಟಿಗೆ ಒಂದು ಸತಿ ಏನೋ ಅಷ್ಟು ಹಂಗಾಗಿತ್ತು, ಒಂದು ಸ್ವಲ್ಪ ಹೊತ್ತು ನಿಂತ್ಕೊಂಡೆಲ್ಲ ಫುಲ್ ಖಾಲಿ ಆಗತ್ತಕ್ಕ. ನಾವೇನು ಮಾಡ್ತೀವಿ ಅಂದ್ರೆ ಒಬ್ರು ಜಲ್ದಿ ಖಾಲಿ ಆಗ್ಬಿಡ್ತಲ್ಲ, ಖಾಲಿ ಆದ ತಕ್ಷಣ ನಾವು ಮೇಲೆ ಬಂದ್ಬಿಡ್ತೀವಿ. ಆಮೇಲೆ ನನಗೆ ನಾನು ಆ್ಯಕ್ಚುಲಿ ಹೆಂಗೆ ಅಷ್ಟು ಅಷ್ಟೇ ಮಾಡಿದೆ, ಕೆಳಗೆ ಒಂದು ಐವತ್ತು, ಒಂದು ಇಪ್ಪತ್ತು ಎಕ್ಸ್ಟ್ರಾ ಇದು ಈ ರೀತಿ ಒಂದು ಕ್ಯಾಲ್ಕುಲೇಷನ್ ಇಟ್ಕೊಂಡು ಮಾಡಿದ್ದೆ. ಹೀಗಾಗಿ ಪಲ್ಯನೂ ಅದು ಏನು ನಾನು ಜಾಸ್ತಿ ಮಾಡೋಕ್ಕೂ ಹೋಗಿದ್ದಿಲ್ಲ. ಎಷ್ಟು ನೀವು ನಿಮ್ಮ ವಿಡಿಯೋದಾಗ ತೋರಿಸಿದಲ್ಲ, ಸುಮಾರು ಒಂದು ಎರಡು ಎರಡು ಎರಡೂವರೆ ಕೆ ಜಿ ಬಟಾಟೆ ಪಲ್ಯ ಮಾಡ್ಕೊಂಡಿದ್ದೆ ನಾನು. ಮಸ್ತ್ ಅಂದ್ರೆ ಮಸ್ತಾಗೈತೆ ಅಂದ್ರೆ ಖರ್ರೆ ಹೇಳ್ಬೇಕಂದ್ರೆ ಎಲ್ಲರೂ ಇನ್ನೂ ಒಂದು ಸ್ವಲ್ಪ ನಾನು ಸ್ವಲ್ಪ ಏನಾದರೂ ಹಾಟ್ ಬಾಕ್ಸ್ನಾಗ ನನ್ನ ಡಬ್ಬದೊಳಗೆ ಇಟ್ಕೊಂಡು ಹೋಗಿದ್ನಲ್ರಿ, ಬಿಸಿ ಇಟ್ಬಿಟ್ರೆ ಇನ್ನೂ ಇನ್ನೂ ಇಷ್ಟಪಡ್ತಿದ್ರು ಸಖತ್ತಾಗಿ. ಆ ರೀತಿ ಇತ್ತು ಖರೆ ಹೇಳ್ಬೇಕಂದ್ರೆ. ಖುಷಿ ಅಂದ್ರೆ ಖುಷಿ ಆಯ್ತು ಭಾಳ ದಿನದ ಮೇಲೆ ಈ ರೀತಿ ನಮ್ಮ ಸೊಸೈಟಿ ಒಳಗೆ ಹೋಲಿ ಸೆಲೆಬ್ರೇಷನ್ ಮಾಡಿದರು. ಸೊ ಅದು ಒಂದು ವಿಷಯ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋಬೇಕೈತೆ. ಯಾಕಂದರೆ ನಾರ್ಮಲ್ ರುಟೀನಾಗಿ ಇದ್ದೇ ಇರ್ತಾವಲ್ರಿ. ಈಗ ಏನಾದರೂ ನಾವು ಮಾಡಬೇಕು ಅಂದಾಗ ನಾವು ಇಷ್ಟಪಟ್ಟು ಮಾಡ್ತಿರ್ತೀವಿ, ಅದಕ್ಕೆ ರೆಸ್ಪಾನ್ಸ್ ಹೆಂಗೆ ಬರ್ತೈತಿ, ಹೆಂಗಿತ್ತು ಅನ್ನೋದು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಂಡ್ರೆ ನಿಮಗೂ ಒಂಥರ ಖುಷಿ ಆಕೈತಿ. ಮತ್ತು ಸಣ್ಣ ಪುಟ್ಟ ಬಿಸ್ನೆಸ್ ಮಾಡ್ತಿದ್ರಲ್ರಿ ಹೆಣ್ಮಕ್ಳು ಖಾಲಿಕು. ಈಗ ನಾನು ನಾನು ಮಾಡೋ ಒಂದಿಷ್ಟು ಸ್ನ್ಯಾಕ್ಸು ಇಲ್ಲಿ ಭಾಳ ಅಂದ್ರೆ ಭಾಳ ಇಷ್ಟ ಮಾಡ್ತಾರೆ, ಇಷ್ಟಪಡ್ತಾರೆ. ಹೀಗಾಗಿ ನಾನು ಅದನ್ನ ಪದೇ ಪದೇ ಮಾಡ್ತಿರ್ತೀನಿ. ಆಮೇಲೆ ಅವರು ನನಗೆ ಅಷ್ಟೊಂದು ಪ್ರೋತ್ಸಾಹನೂ ಕೊಡ್ತಾರೆ ಅಂತಲೇ ಹೇಳ್ಬೋದು. ಕೆಲವೊಂದಿಷ್ಟು ಜನಕ್ಕೆ, ನನಗೆ ಅಂತಲ್ಲ, ಯಾರ್ಯಾರು ಮಾಡ್ತಾರಲ್ಲ ಖರೆ ಹೇಳ್ಬೇಕಂದ್ರೆ ಅವ್ರು ನಮಗೆ ಫಸ್ಟ್ ಕರೀತಾರೆ. ಸೊ ನೀವು ನೀವು ಮಾಡ್ತೀರಾ, ನೀವೇನು ಮಾಡ್ತೀರಿ ಅಂತ ಫಸ್ಟ್ ನಮಗೆ ಕೇಳ್ತಾರೆ. ಆ ರೀತಿ ಇದ್ದಾಗ ಒಂಥರ ಖುಷಿ ಅನಿಸ್ತದೆ ನೋಡ್ರಿ ಖರೆ ಹೇಳ್ಬೇಕಂದ್ರೆ. ಮತ್ತು ನಮಗೆ ಇನ್ನೂ ಏನಾದರೂ ಮಾಡಬೇಕು ಅನ್ನಿಸ್ತತಿ. ಸೊ ಹೀಗಾಗಿ ಅದನ್ನು ನಿಮ್ಮ ಜೊತೆಗೆಲ್ಲ ಶೇರ್ ಮಾಡ್ಕೋಬೇಕಿತ್ತು ಖರೆ ಹೇಳ್ಬೇಕಂತಂದ್ರೆ. ಮಸ್ತ್ ಅಂದ್ರೆ ಮಸ್ತ್ ಸ್ಟಾಲ್ ಹೋದ್ ನೋಡ್ರಿ ನಂದು ನಿನ್ನಿದು. ಇನ್ನು ಮತ್ತು ಇವತ್ತಿನ ದಿನ ಇದಿಷ್ಟು ಶೇರ್ ಮಾಡ್ಕೋಬೇಕಿತ್ತು. ಮತ್ತು ಇವತ್ತಿನ ದಿನ ಹೆಂಗೆ ಹೋಗತಿ ಏನು ನೋಡ್ತೀನಿ, ಆದ್ರೆ ಶೇರ್ ಮಾ ಆದ್ರೆ ವಿಡಿಯೋ ಕ್ಲಿಪ್ಸ್ ತೊಗೋತೀನಿ, ಇಲ್ಲ ಅಂದ್ರೆ ಮತ್ತು ನಾಳಿಂದಂತೂ ರೆಗ್ಯುಲರ್ ವ್ಲಾಗ್ ಅಂತೂ ಬಂದೇ ಬರ್ತಾವೆ. ಜಸ್ಟ್ ಈ ಈ ವಿಷಯ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ಳೋದಿತ್ತು. ಇನ್ನು ಕಿಚನ್ ಆ್ಯಕ್ಚುಲಿ ನಿಮಗೆ ತೋರಿಸ್ತೀನಿ ಹೆಂಗೈತಿ ಅಂತ, ಕ್ಲೀನ್ ಮಾಡ್ಕೋಬೇಕು. ಜಸ್ಟ್ ನಾನು ತಿಂಡಿ ತಿಂದು ವ್ಲಾಗ ಶುರು ಮಾಡೀನಿ ನೋಡ್ರಿ. ಒಂದು ದೋಸೆ ಮಂಡಕ್ಕಿ ಮಾಡ್ಕೊಂಡಿದ್ದೆ. ಯಾಕಂದ್ರೆ ಯೋಗ ಕ್ಲಾಸಿಗೂ ಹೋಗಿದ್ದೆ ಅಲ್ಲಿ ಇವತ್ತು, ಬೇಜಾರಾಗ್ಬಿಟ್ಟಿದ್ದೆ ಖರೆ, ಯಾವಾಗ ಸುಸ್ತುನಾಗಿತ್ತು. ಮತ್ತು ಮ್ಯಾಮ್ಗೂ ನಾವು ಹೇಳಿದ್ವಿ ಇವತ್ತೊಂದು ದಿನ ರಜಾ ಕೊಟ್ಬಿಡ್ರಿ ಅಂತಂದೇಳಿ. ಹೀಗಾಗಿ ಆರಾಮಾಗಿ ಮಾಡಿಕೊಂಡು ನಡೆದೈತಿ ಕೆಲಸ. ಇನ್ನು ನೋಡ್ತೀನಿ ಮಧ್ಯಾಹ್ನ ಸಿದ್ದು ಸ್ವಲ್ಪ ರಿವಿಷನ್ ಅದು ಮಾಡಿಸ್ಬೇಕ್ರಿ. ನಾರ್ಮಲ್ ರೂಟೀನ್ ಇತ್ತು ಇವತ್ತೇನು ಅಂಥದ್ದೇನೂ ಇಲ್ಲ. ಬಟ್ ಬಟ್ ಈ ವಿಷಯ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋಬೇಕಿತ್ತಂದ್ರೆ ಜಸ್ಟ್ ಒಂದು ಸಣ್ಣ ವ್ಲಾಗ್ ಥರ ಶೇರ್ ಮಾಡ್ಕೊಂಡಿನಿ. ಹೋಪ್ಸೋ ನನ್ನ ಎಕ್ಸ್ಪೀರಿಯೆನ್ಸ್ ಹೆಂಗಿತ್ತು ಅಂತ ನಿಮಗೆ ಗೊತ್ತಾಗಿರ್ಬೋದು. ಮತ್ತು ನೀವು ಈ ಥರ ಸಣ್ಣ ಪುಟ್ಟ ಸ್ಟಾಲ್ ಮಾಡೋರು ಮತ್ತು ಬಿಸ್ನೆಸ್ ಮಾಡೋರು ಇದ್ದರೆ ಖಂಡಿತ ನೀವು ಟ್ರೈ ಅಂತೂ ಮಾಡ್ಬೋದು ರೀ. ಯಾಕಂದರೆ ನಾವು ಏನಾದರೂ ತಿನ್ನೋದು ಮಾಡಿಬಿಟ್ವಿ ಅಂದ್ರೆ ಅದಕ್ಕೆ ಜನ ಅಂತೂ ಬಂದೇ ಬರ್ತಾರೆ, ಆಮೇಲೆ ಇಷ್ಟಪಟ್ಟ ಪಡ್ತಾರೆ, ಟೇಸ್ಟ್ ನೋಡೋಕ್ಕಂತೂ ಮುಂದೆ ಬರ್ತಾರೆ. ಯಾವತ್ತೂ ನಮಗೆ ನುಕ್ಸಾನ್ ಅಂತೂ ಆಗಂಗಿಲ್ಲ. ಆದ್ರೆ ಆ ಬಿಸ್ನೆಸ್ ದೃಷ್ಟಿ ನೋಡೋಕ್ಕಿಂತ ನೀವು ನಿಮ್ಮ ಟೇಸ್ಟನ್ನು ನೀವು ಇನ್ನೊಬ್ಬರು ನೋಡಬೇಕು, ಇನ್ನೊಬ್ಬರಿಗೆ ತಿನ್ನಿಸ್ಬೇಕು ಅನ್ನೋಂಗಿದ್ರೆ ನೀವು ಖಂಡಿತ ಒಂದು ಸತಿ ಟ್ರೈ ಮಾಡ್ಬೋದು. ಮತ್ತು ಯಾವಾಗಾದರೂ ಆ್ಯಕ್ಚುಲಿ ನಾನು ಅದು ಭಾಜಿ ಏನು ಮಾಡಿದ್ದೆಲ್ಲ ಫಿಲ್ಲಿಂಗು ಅದನ್ನು ಭಾಳ ಸ ಭಾಳ ಜನರು ಕೇಳಾಕತ್ತಿದ್ರಿಲ್ಲೇ ತೋರಿಸು ತೋರಿಸು ಅಂತ. ಯಾವಾಗಾದ್ರೂ ಒಂದು ಸತಿ ನಾನು ಡೀಟೇಲ್ ರೆಸಿಪಿ ರೆಸಿಪಿನ ಶೇರ್ ಮಾಡ್ಕೋತೀನಿ. ಬಟ್ ಏನಾಯ್ತು ಅಂದ್ರಕ್ಕೆ ನಾನು ಒಬ್ಬಕ್ಕೆ ವಿಡಿಯೋ ಆಮೇಲೆ ನೆಕ್ಸ್ಟ್ ಏನು ಮಾಡಿದ್ಲು ಸುನೀತಾ ಬಂದ್ಲು ನನಗೆ ಹೆಲ್ಪ್ ಮಾಡಕ್ಕೆ. ಖರೆ ಹೇಳ್ಬೇಕಂದ್ರೆ ಅದು ಒಂದು ವಿಷಯ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋಬೇಕಿತ್ತು ನೋಡಿ. ಭಾಳ ಅಂದ್ರೆ ಭಾಳ ಸಪೋರ್ಟ್ ಮಾಡ್ತಾರೆ ನನಗೆ ಇಲ್ಲೇ. ಅವಳು ಏನು ಮಾಡಿದ್ಲು, ಫುಲ್ ಎಲ್ಲ ಬ್ರೆಡ್ ಕಟ್ ಮಾಡಿ ಒಂದಿಷ್ಟು ಅರ್ಧ ಆಗಿಂದ ಅವಳು ಬಂದು ಜಸ್ಟ್ ಒಂದು ಫೋನ್ ಮಾಡಿದೆ, ಬಂದ ತಕ್ಷಣ ಅವಳು ಎಲ್ಲ ಹೆಲ್ಪ್ ಮಾಡಿಕೊಟ್ಲು. ಖರೆ ಹೇಳ್ಬೇಕಂದ್ರೆ ಅವಾಗ ನಂಗೆ ವಿಡಿಯೋ ಕ್ಲಿಪ್ಸ್ ತೊಗೊಳಕನ ಆಗಲಿಲ್ಲ, ಯಾಕಂದ್ರೆ ನಮ್ಮ ಸಿದ್ದುಂದು ಹೋಳಿದು ನಮ್ಮ ಮನೆಯವರು ವಿಡಿಯೋ ಕ್ಲಿಪ್ಸ್ ತೊಗೊಳಕತ್ತಿದ್ರು. ಹಿಂಗಾಗೆಲ್ಲ ಒಂದು ಸ್ವಲ್ಪ ಇದಾಯ್ತು. ಹಿಂಗೆ ಒಬ್ರೊಬ್ರು ಫ್ರೆಂಡ್ಸ್ ಹೆಲ್ಪ್ ಮಾಡ್ತಾರೆ. ಖರೆ ಹೇಳಂತಂದ್ರೆ ಎಲ್ಲರೂ ಎಂಜಾಯ್ ಮಾಡಿದ್ರು, ಎಲ್ಲರೂ ಇಷ್ಟಪಟ್ಟರು. ಮಸ್ತ್ ಅಂದ್ರೆ ಮಸ್ತ್ ಹೋತು ನಮ್ಮದು ಫುಡ್ ಸ್ಟಾಲ್ ಹೋಳಿ ಹಬ್ಬದ್ದು. ಸೊ ಈ ವಿಷಯ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋಬೇಕಿತ್ತು. ವ್ಲಾಗ್ ಹಂಗೆ ಮಾತಾಡಕ್ಕೆ ನಿಂತಂದ್ರೆ ಇನ್ನೂ ಮತ್ತೇನೇನೋ ಏನೋ ಹೇಳ್ಬೇಕು ಅನಿಸತ್ರಿ. ಖರೆ ಹೇಳ್ಬೇಕಂದ್ರೆ ಅಷ್ಟು ಚೆನ್ನಾಗೇನೇ ಇತ್ತು. ಹೆಣ್ಮಕ್ಳು ಮಸ್ತ್ ಅಂದ್ರೆ ಮಸ್ತ್ ಎಂಜಾಯ್ ಮಾಡಿದ್ರು ನೋಡ್ರಿ ನಿನ್ನೆ ವ್ಲಾಗ್ನಾಗ. ಸೊ ಇಷ್ಟ ಈ ವಿಷಯ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಿತ್ತು. ಹೋಪ್ಸು ಇಷ್ಟ ಆಗೈತಿ ಅಂದ್ಕೊಂಡು ನನ್ನ ಎಕ್ಸ್ಪೀರಿಯೆನ್ಸ್ ಮತ್ತು ನನ್ನ ಫುಡ್ ಸ್ಟಾಲ್ ಬಗ್ಗೆ ನನ್ನ ನಮ್ಮ ಹೋಳಿ ಸೆಲೆಬ್ರೇಷನ್ ಏನು ವ್ಲಾಗ್ ಶೇರ್ ಮಾಡ್ಕೊಂಡಿದ್ದೆ ನಾವೆಲ್ಲರೂ ನೀವು ಎಂಜಾಯ್ ಮಾಡಿರಿ ಅಂತ ಅಂದ್ಕೊಂಡಿನಿ. ಇಷ್ಟ ಆದ್ರೆ ಇದು ಇಷ್ಟ ಆತಂದ್ರೆ ಲೈಕ್ ಶೇರ್ ಕಮೆಂಟ್ ಮಾಡೋದು ಮಾತ್ರ ಮರಿಬೇಡ್ರಿ. ಮತ್ತು ಫಸ್ಟ್ ಟೈಮ್ ಯಾರಾದರೂ ನೋಡ್ತಿದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. Thank you, bye.